ಗೆಳೆಯರೇ, Dharma Kshetraಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿನಿತ್ಯ ಮುಂಜಾನೆ ನಾವು ಆರಾಧಿಸೋ ನಮ್ಮ ಕಣ್ಣಿಗೆ ಕಾಣೋ ದೇವರು ಸೂರ್ಯ. ಈ ಸೂರ್ಯದೇವ ಯಾವಾಗ್ಲೂ 7 ಕುದುರೆಗಳ ರಥದ ಮೇಲೆ ಸವಾರಿ ಮಾಡ್ತಾನೆ ಅಂತ ಪುರಾಣದ ಕತೆಗಳಲ್ಲಿ ಕೇಳಿದ್ದೀವಿ. ಅಂತಹ ಸೂರ್ಯದೇವನ ರಥಕ್ಕೆ ಒಬ್ಬ ಸಾರಥಿ ಇದ್ದಾನೆ, ಆತನೇ aruna. ಈ ಅರುಣನಿಗೂ ರಾಮಾಯಣದಲ್ಲಿನ ವಾಲಿ ಮತ್ತು ಸುಗ್ರೀವರಿಗೂ ಒಂದು ನಂಟಿತ್ತಂತೆ. ಈ ಸಂಚಿಕೆಯಲ್ಲಿ ಸದಾ ಚಲಿಸ್ತಾ ಇರೋ 7 ಕುದುರೆಗಳ ಸೂರ್ಯನ ರಥದ ಸಾರಥಿಯಾದ aruna ಯಾರು, ಈ ಸಾರಥಿಯ ಕತೆಯಾದ್ರೂ ಏನು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಪುರಾಣದ ಕಥೆಯ ಪ್ರಕಾರ ವಿನುತೆ ತನ್ನ ಪತಿ ಮಹರ್ಷಿ ಕಶ್ಯಪರಿಂದ ಇಬ್ಬರು ಬಲಿಷ್ಠ ಪುತ್ರರ ವರವನ್ನ ಬಯಸಿದ್ಲು. ಅದೇ ರೀತಿ ಕಶ್ಯಪರು ವರವನ್ನ ನೀಡಿದ್ರು. ವಿನುತೆ 2 ಮೊಟ್ಟೆಗಳಿಗೆ ಜನ್ಮ ನೀಡ್ತಾಳೆ. ಆದ್ರೆ 500 ವರ್ಷಗಳೇ ಕಳೆದ್ರೂ ಮೊಟ್ಟೆಯಿಂದ ಪುತ್ರನ ಜನನವಾಗೋದೇ ಇಲ್ಲ. ಹೀಗಾಗಿ ಆಕೆ 2 ಮೊಟ್ಟೆಯಲ್ಲಿ ಒಂದನ್ನ ಒಡೆದಾಗ ಅದರಲ್ಲಿ ಮೇಲಿನ ಭಾಗದ ದೇಹ ಮನುಷ್ಯರಂತೆ ಇರೋ, ಇನ್ನರ್ಧ ಭಾಗ ಪ್ರೌಢಾವಸ್ಥೆ ಬಂದಿರದ ಕಾಲುಗಳಿರದ ಪುತ್ರನ ಜನನವಾಗುತ್ತೆ. ಆತನೇ aruna. ಇಲ್ಲಿ ಅರುಣನಿಗೆ ತಾನು ಪೂರ್ಣ ಬೆಳವಣಿಗೆ ಆಗದಿರೋದಕ್ಕೆ ತಾಯಿಯ ಆತುರದ ಬುದ್ಧಿಯೇ ಕಾರಣ ಅನ್ನೋ ಕೋಪ ಇರುತ್ತೆ. ಹೀಗಾಗಿ ಆತ ತನ್ನ ತಾಯಿಯನ್ನೇ ಶಪಿಸ್ತಾನೆ. ಆಕೆ ಜೀವನದಲ್ಲಿ ದಾಸಿಯಾಗಿ ಬದುಕ್ಲಿ ಅನ್ನೋ ಶಾಪವನ್ನಿತ್ತು ಅಲ್ಲಿಂದ ಹೊರಡ್ತಾನೆ. ಹೀಗಾಗಿ ವಿನುತೆ ತನ್ನ ತಂಗಿಯ ಕುತಂತ್ರಕ್ಕೆ ಬಲಿಯಾಗಿ ಆಕೆಯ ದಾಸಿಯಾಗಬೇಕಾಗಿ ಬರುತ್ತೆ. ಅದೊಂದು ದಿನ ವಿನುತೆ ತನ್ನ ತಂಗಿ ಕದ್ರು ಜೊತೆಗೆ ಪಂಥವನ್ನ ಕಟ್ತಾಳೆ. ಕ್ಷೀರಸಾಗರದಿಂದ ಮೇಲೆ ಬಂದಂತಹ ಉಚ್ಚೈಶ್ರವ ಅನ್ನೋ ಕುದುರೆಯ ಬಣ್ಣ ಯಾವುದೆಂಬ ಚರ್ಚೆಯಾಗುತ್ತೆ. ವಿನುತೆ ಅದು ಸಂಪೂರ್ಣವಾಗಿ ಬಿಳಿಯ ಕುದುರೆ ಎಂದು ಹೇಳಿದ್ರೆ, ಕದ್ರು ಅದು ಸ್ವಲ್ಪ ಕಪ್ಪು ಬಣ್ಣವನ್ನ ಹೊಂದಿದೆ ಅಂತ ಹೇಳ್ತಾಳೆ. ಹೀಗಾಗಿ ಅವರಿಬ್ಬರ ನಡುವೆ ವಾಗ್ವಾದ ನಡೆಯುತ್ತೆ. ಸರಿ, ಹಾಗಿದ್ರೆ ಇಬ್ರು ಕುದುರೆ ಬಳಿ ಹೋಗಿ ನೋಡೋಣ. ಒಂದು ವೇಳೆ ವಿನುತೆ ಸೋತ್ರೆ ಆಕೆ ತನ್ನ ದಾಸಿಯಾಗೇ ಇರಬೇಕೆಂದು ಹೇಳ್ತಾಳೆ ಕದ್ರು. ಹಾಗೇನೆ ಕದ್ರು ಸೋತಿದ್ದೇ ಆದ್ರೆ ಆಕೆ ವಿನುತೆಯ ದಾಸಿಯಾಗಿರ್ಬೇಕು ಅನ್ನೋ ಪಂಥವಾಗುತ್ತೆ. ಮರುದಿನ ಉಚ್ಚೈಶ್ರವವನ್ನ ನೋಡೋಕೆ ಮೊದಲು ಕದ್ರು ತನ್ನ ಮಕ್ಕಳಾದ ಹಾವುಗಳನ್ನ ಕರೆದು ಆ ಕುದುರೆ ಬಾಲವನ್ನ ಸುತ್ತಿ ಕುಳಿತಿರುವಂತೆ ಆಗ ಬಾಲ ಕಪ್ಪಾಗಿ ಕಾಣುವುದಾಗಿ ಹೇಳ್ತಾಳೆ. ಆದ್ರೆ ಮಕ್ಕಳಾದ ಹಾವುಗಳು ಇದನ್ನ ನಿರಾಕರಿಸ್ತಾರೆ. ತನ್ನ ಮಾತನ್ನ ನಿರಾಕರಿಸಿದ ಹಾವುಗಳು ಜನಮೇಜಯನ ಯಜ್ಞದಲ್ಲಿ ಸಿಲುಕಿ ಸಾಯುವುದಾಗಿ ಶಾಪವನ್ನ ನೀಡ್ತಾಳೆ. ಇದ್ರಿಂದ ಕೆಲವು ಹಾವುಗಳು ಮಾತೃಶಾಪಕ್ಕೆ ಗುರಿಯಾಗಬಾರ್ದು ಅಂತ ಕುದುರೆಯ ಬಾಲಕ್ಕೆ ಸುತ್ತಿಕೊಳ್ತವೆ. ಹೀಗಾಗಿ ಉಚ್ಚೈಶ್ರವನನ್ನ ನೋಡಲು ಹೋದಂತಹ ಇಬ್ಬರಿಗೂ ದೂರದಲ್ಲಿರುವ ಅಶ್ವದ ಬಾಲ ಕಪ್ಪಾಗಿ ಕಾಣುತ್ತೆ. ಹೀಗಾಗಿ ವಿನುತೆ ಪಂಥದಲ್ಲಿ ಸೋಲ್ತಾಳೆ, ಕದ್ರುವಿನ ದಾಸಿಯಾಗ್ತಾಳೆ. ಅಲ್ಲಿಗೆ aruna ತಾಯಿಗೆ ನೀಡಿದ ಶಾಪ ಫಲಿಸಿದಂತಾಗುತ್ತೆ.
ಇಲ್ಲಿ ವಿನುತೆಯ ಶಾಪ ವಿಮೋಚನೆಯಾಗೋದು ಗರುಡನ ಜನನದ ನಂತರ, ಅಂದ್ರೆ 500 ವರ್ಷಗಳ ನಂತರ. ವಿಷ್ಣುವಿನ ವಾಹನನಾದ ಗರುಡನ ಕಥೆಯನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಈಗ ಅರುಣನ ವಿಷಯಕ್ಕೆ ಬರೋದಾದ್ರೆ, ಈ aruna ಸೂರ್ಯನಿಗೆ ಸಾರಥಿಯಾಗಿದ್ದೇ ವಿಚಿತ್ರ ಸಂದರ್ಭದಲ್ಲಿ. ಅದಕ್ಕೆ ಒಂದು ಕತೆ ಕೂಡ ಇದೆ. ಪುರಾಣದ ಕಥೆಯಂತೆ ಸಮುದ್ರ ಮಥನದಿಂದ ಬಂದ ಅಮೃತವನ್ನ ಮೋಹಿನಿ ಅವತಾರದಲ್ಲಿದ್ದ vishnu ದೇವತೆಗಳಿಗೆ ಹಂಚುತ್ತಿದ್ದಾಗ ಸ್ವರ್ಭಾನು ಅನ್ನೋ ರಾಕ್ಷಸ ದೇವತೆಗಳ ರೂಪದಲ್ಲಿ ಕುಳಿತು ಅಮೃತವನ್ನ ಪಡೆಯೋದಕ್ಕೆ ಮುಂದಾಗ್ತಾನೆ. ಇದನ್ನ ನೋಡಿದ ಸೂರ್ಯ ಮತ್ತು ಚಂದ್ರ ಮೋಹಿನಿ ರೂಪದಲ್ಲಿದ್ದ ವಿಷ್ಣುವಿಗೆ ಸೂಚನೆಯನ್ನ ನೀಡ್ತಾರೆ. ಆಗ vishnu ಆ ರಾಕ್ಷಸನ ತಲೆಯನ್ನ ತುಂಡರಿಸ್ತಾನೆ. ಆದ್ರೆ ಅದಾಗ್ಲೇ ಅಮೃತ ಕುಡಿದದ್ರಿಂದ ಆತನ ತಲೆ ಮತ್ತು ದೇಹ ಎರಡು ಬೇರೆ ಬೇರೆಯಾಗಿ ಅಮರವಾಗುತ್ತೆ. ಇದೇ ರಾಹು ಮತ್ತು ಕೇತು. ಈ ರಾಹು ವಿಷ್ಣುವಿಗೆ ಸೂಚನೆ ನೀಡಿದ ಸೂರ್ಯಚಂದ್ರರ ಮೇಲೆ ಕೋಪಗೊಂಡು ಬೆಳಕನ್ನ ನೀಡೋ ಸೂರ್ಯ ಮತ್ತು ಚಂದ್ರರನ್ನೇ ನುಂಗುವಂತೆ ಅಡ್ಡಲಾಗಿ ಬರ್ತಾನೆ. ಇದೇ ಸೂರ್ಯ ಹಾಗೂ ಚಂದ್ರನಿಗೆ ಬರೋ ಗ್ರಹಣ ಅಂತ ಹೇಳಲಾಗುತ್ತೆ. ಇತ್ತ ರಾಹು ಸೂರ್ಯನನ್ನ ನುಂಗಲು ಬರುವಂತೆ ಭಾಸವಾದಾಗ ಸೂರ್ಯ ತನ್ನ ಕಿರಣಗಳಿಂದ ಅತಿಯಾದ ಶಾಖವನ್ನ ಹೊರಹಾಕೋದಕ್ಕೆ ಮುಂದಾಗ್ತಾನೆ. ಈ ಶಾಖದ ಬಿಸಿಗೆ ರಾಹು ಸುಟ್ಟು ಹೋಗಲಿ ಅನ್ನೋದು ಸೂರ್ಯನ ಬಯಕೆ. ಆದ್ರೆ ಅಷ್ಟೊಂದು ಪ್ರಮಾಣದ ಶಾಖವನ್ನ ಎದುರಿಸೋಕೆ ಜಗತ್ತಿಗೆ ಸಾಧ್ಯವಾಗೋದಿಲ್ಲ. ಹೀಗಾಗಿ ಬ್ರಹ್ಮ ಮಹರ್ಷಿ ಕಶ್ಯಪರಿಗೆ ಸೂರ್ಯನನ್ನ ಸಮಾಧಾನ ಮಾಡುವಂತೆ ತಿಳಿಸ್ತಾರೆ. ಆಗ ಕಶ್ಯಪರು ತನ್ನ ಮಗನಾದ ಅರುಣನನ್ನ ಕಳುಹಿಸಿ ಸೂರ್ಯನ ಕೋಪವನ್ನ ಕಡಿಮೆಗೊಳಿಸೋಕೆ ಪ್ರಯತ್ನವನ್ನ ಮಾಡ್ತಾರೆ. aruna ಸೂರ್ಯನ ಮುಂದೆ ನಿಂತು ಸೂರ್ಯನಿಂದ ಹೊರಸೂಸುತ್ತಿದ್ದ ಶಾಖವನ್ನ ತಡೆಹಿಡಿತಾನೆ. ಅರುಣನ ಧೈರ್ಯವನ್ನ ಕಂಡ ಸೂರ್ಯ ತನ್ನ ರಥದ ಸಾರಥಿಯಾಗುವಂತೆ ಕೇಳ್ತಾನೆ. ಆಗ ಸೂರ್ಯ ಜಗತ್ತಿಗೆ ಸೂರ್ಯೋದಯಕ್ಕೂ ಮುನ್ನ ಅರುಣೋದಯವಾಗಲಿ ಅಂತ ಹರಸಿದನೆಂದು ದಂತಕಥೆಗಳು ಹೇಳುತ್ತವೆ. ಇನ್ನು ಅರುಣನಿಗೂ ರಾಮಾಯಣಕ್ಕೂ ನಂಟಿದೆ ಅಂತ ಹೇಳಲಾಗುತ್ತೆ. ರಾಮಾಯಣದ ಕಥೆಯಲ್ಲಿ ಜಟಾಯು ಮತ್ತು ಸಂಪತ್ತಿ ಬಗ್ಗೆ ನೀವು ಕೇಳೇ ಇದ್ದೀರಿ. ಇವರಿಬ್ಬರು aruna ಮತ್ತು ಶಯನಿ ದಂಪತಿ ಪುತ್ರರು. ಈ ಅರುಣನಿಗೆ ಇನ್ನೂ ಇಬ್ಬರು ಮಕ್ಕಳಿದ್ರಂತೆ. ಆ ಇಬ್ಬರು ಮಕ್ಕಳ ಬಗ್ಗೆ ಇನ್ನೊಂದು ಕತೆ ಕೂಡ ಕೇಳಿಬರುತ್ತೆ. ಒಮ್ಮೆ ಶೀಲಾವತಿ ಎಂಬಾಕೆ ತನ್ನ ಪತಿಯ ಪ್ರಾಣ ಉಳಿಸೋಕೆ ತಪಸ್ಸನ್ನ ಕೈಗೊಳ್ತಾಳೆ. ಆ ತಪಸ್ಸು ಪೂರ್ಣವಾಗುವವರೆಗೂ ಸೂರ್ಯ ಉದಯಿಸಬಾರದೆಂದು ಸೂರ್ಯನನ್ನ ವಿನಂತಿಸಿಕೊಳ್ತಾಳೆ. ಇದರಿಂದ ಇತ್ತ ಸೂರ್ಯನ ಸಾರಥಿಯಾಗಿದ್ದ ಅರುಣನಿಗೆ ವಿರಾಮ ದೊರೆತಂತಾಗುತ್ತೆ. ಇದರಿಂದ aruna ಸೂರ್ಯದೇವನ ಅನುಮತಿ ಪಡೆದು ಇಂದ್ರಲೋಕದಲ್ಲಿ ಅಪ್ಸರೆಯರ ನರ್ತನ ನೋಡೋಕೆ ಬಯಸ್ತಾನೆ. ಆದ್ರೆ ಇಂದ್ರನ ಹೊರತಾಗಿ ಬೇರೆ ಪುರುಷರಿಗೆ ಅಲ್ಲಿ ನರ್ತನ ನೋಡೋಕೆ ಅವಕಾಶವಿರೋದಿಲ್ಲ. ಇದನ್ನರಿತ aruna ಅರುಣಿ ಎಂಬ ಅಪ್ಸರೆಯ ರೂಪ ತಾಳಿ ಇಂದ್ರಲೋಕಕ್ಕೆ ಪ್ರವೇಶ ನೀಡ್ತಾನೆ. ಇತ್ತ ಅರುಣಿಯ ಸೌಂದರ್ಯಕ್ಕೆ ಆಕರ್ಷಿತನಾದ ಇಂದ್ರ ಅರುಣಿಯನ್ನ ವಿವಾಹವಾಗ್ತಾನೆ. ಇಬ್ಬರಿಗೂ ಪುತ್ರನ ಜನನವಾಗುತ್ತೆ. ಆ ಮಗುವನ್ನ ಗೌತಮ ಋಷಿಯ ಪತ್ನಿ ಅಹಲ್ಯೆಗೆ ನೀಡ್ತಾರೆ. ಇನ್ನು ಮತ್ತೊಂದು ಕಡೆ ಶೀಲಾವತಿಯ ತಪಸ್ಸು ಕೂಡ ಮುಗಿಯುತ್ತೆ. ಆಗ aruna ಮತ್ತೆ ಪುರುಷ ರೂಪ ಪಡೆದು ಸೂರ್ಯನ ಸಾರಥಿಯಾಗಿ ತನ್ನ ಕರ್ತವ್ಯಕ್ಕೆ ನಿರತನಾಗ್ತಾನೆ. ಈ ಸಂದರ್ಭದಲ್ಲೇ ಸೂರ್ಯನಿಗೆ ಇಂದ್ರಲೋಕದಲ್ಲಿ ನಡೆದ ಕಥೆಯನ್ನ ಹೇಳಿಕೊಳ್ತಾನೆ. ಆಗ ಸೂರ್ಯದೇವ ಅರುಣನನ್ನ ಸ್ತ್ರೀ ರೂಪದಲ್ಲಿ ನೋಡೋಕೆ ಬಯಸ್ತಾನೆ. ಸೂರ್ಯನ ಮನವಿಗೆ ಒಪ್ಪಿ aruna ಸ್ತ್ರೀ ರೂಪಕ್ಕೆ ತಿರುಗಿದಾಗ ಅರುಣಿಯ ಸೌಂದರ್ಯಕ್ಕೆ ಸೂರ್ಯನು ಮಾರು ಹೋಗ್ತಾನೆ. ಹೀಗಾಗಿ ಅವರಿಬ್ಬರಿಗೆ ಇನ್ನೊಂದು ಸುಂದರ ಪುತ್ರನ ಜನನವಾಗುತ್ತೆ. ಅರುಣಿಯ ರೂಪದಲ್ಲಿದ್ದ aruna ಆ ಮಗುವನ್ನು ಕೂಡ ಅಹಲ್ಯೆಗೆ ನೀಡ್ತಾನೆ. ಅವನು ಮತ್ತೆ ಅರುಣನಾಗಿ ಬದಲಾಗಿ ಸೂರ್ಯನ ಸಾರಥಿಯಾಗ್ತಾನೆ. ಮತ್ತೊಂದು ಕಡೆ ಅಹಲ್ಯೆ ಈ ಇಬ್ಬರು ಮಕ್ಕಳನ್ನ ಬಹಳ ಪ್ರೀತಿಯಿಂದ ಆರೈಕೆ ಮಾಡ್ತಾ ಇರ್ತಾಳೆ. ಆದ್ರೆ ಗೌತಮ ಮಹರ್ಷಿ ತನ್ನ ನಿವಾಸದಲ್ಲಿದ್ದ ಸೂರ್ಯ ಮತ್ತು ಇಂದ್ರನ ಮಕ್ಕಳನ್ನ ಇಷ್ಟಪಡಲಿಲ್ಲ. ಸುಂದರವಾಗಿದ್ದ ಆ ಇಬ್ಬರು ಮಕ್ಕಳನ್ನ ಮಂಗಗಳನ್ನಾಗಿ ಮಾಡಿದ್ರು. ಇದನ್ನ ತಿಳಿದ ಇಂದ್ರದೇವ ಇಬ್ಬರು ಮಕ್ಕಳನ್ನು ಇಂದ್ರಲೋಕಕ್ಕೆ ಕರೆತಂದು ತನ್ನ ಮಗನಿಗೆ ವಾಲಿ ಎಂದು, ಸೂರ್ಯನ ಮಗನಿಗೆ ಸುಗ್ರೀವ ಎಂದು ಹೆಸರಿಡ್ತಾನೆ. ನಂತರ ಅನೇಕ ವರ್ಷಗಳಿಂದ ಮಕ್ಕಳಿಲ್ಲದ ಕಿಷ್ಕಿಂದೆಯ ರಾಜ ಈ ಮಕ್ಕಳನ್ನ ತನಗೆ ನೀಡಬೇಕಾಗಿ ವಿನಂತಿಸಿಕೊಳ್ತಾನೆ. ಅದಕ್ಕೆ ಸಮ್ಮತಿಸಿದ ಇಂದ್ರ ವಾಲಿ ಮತ್ತು ಸುಗ್ರೀವನನ್ನ ಕಿಷ್ಕಿಂದ ರಾಜನಿಗೆ ನೀಡ್ತಾನೆ. ಅರುಣಿಯ ಪುತ್ರರಾದ ಇಬ್ಬರು ಸಹೋದರರು ರಾಮಾಯಣದಲ್ಲಿ ಮುಖ್ಯ ಪಾತ್ರವಾಗಿ ಕಾಣಿಸಿಕೊಳ್ತಾರೆ. ಇದು ಗೆಳೆಯರೆ ಸೂರ್ಯನ ಸಾರಥಿ ಅರುಣನ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.